ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಗುರು ಆಜ್ಞಾ ಪಾಲನೆಯ ಹೊರತಾಗಿ ಬೇರೆ ಕರ್ತವ್ಯ ಇರುವುದಿಲ್ಲ. ಭಗವಂತನ ಕಡೆಗೆ ಹೋಗುವ ಅನೇಕ ಮಾರ್ಗಗಳಿರುತ್ತವೆ. ನಮ್ಮ ಗುರುಗಳು ನಮಗೆ ಯಾವ ರಾಜಮಾರ್ಗವನ್ನು ತೋರಿಸಿರುತ್ತಾರೋ ಅದೇ ಮಾರ್ಗದಿಂದ ಹೋಗಬೇಕು. ಮಧ್ಯದಲ್ಲಿಯೇ ಬೇರೆ ಮಾರ್ಗವನ್ನು ಅನುಸರಿಸಿ ಧ್ಯೇಯದವರೆಗೆ ತಲುಪುವುದು ಸಾಧ್ಯವಾಗುವುದಿಲ್ಲ. ಒಬ್ಬ ವೈದ್ಯರ ಔಷಧ ಬಿಟ್ಟು ಮತ್ತೊಬ್ಬರ ಔಷಧ ತೆಗೆದುಕೊಂಡರೆ ಮೊದಲನೆಯವರ ಜವಾಬ್ದಾರಿ ಮುಗಿದಂತಾಗುತ್ತದೆ. ಆದರೂ ಕೂಡ ನಾನು ನನ್ನ ಜನರನ್ನು ಬಿಡುವುದಿಲ್ಲವೆಂಬ ಮಾತು ಸತ್ಯವಾದದ್ದು. ನಾನು ನಿಮಗೆ ಅನುಗ್ರಹ ಕೊಟ್ಟು ನಮ್ಮವನೆಂದ ದಿನವೇ ನಿಮ್ಮ ಸರ್ವ ಪ್ರಾಪಂಚಿಕ ಮತ್ತು ಪಾರಮಾರ್ಥಿಕ ಜವಾಬ್ದಾರಿಗಳನ್ನು ನನಗೆ ಒಪ್ಪಿಸಿರುತ್ತೀರೆಂದು ತಿಳಿಯಿರಿ. ಗುರು ಆಜ್ಞಾ ಪಾಲನೆಯ ಹೊರತಾಗಿ ನಿಮಗೆ ಬೇರೆ ಕರ್ತವ್ಯವೇ ಉಳಿದಿರುವುದಿಲ್ಲ. ಆದರೆ ನಿಮಗೆಲ್ಲಿ ಹಾಗೆ ಅನಿಸುತ್ತದೆ? ವಿಷವನ್ನು ಸಾರಿನಲ್ಲಿ ಹಾಕಿದರೇನು ಅಥವಾ ಪಲ್ಲೆಯಲ್ಲಿ ಹಾಕಿದರೇನು, ಎರಡೂ ತ್ಯಾಜ್ಯವೇ. ಅದರಂತೆ ಅಭಿಮಾನವು ವ್ಯವಹಾರದಲ್ಲಿ ಇದ್ದರೇನು ಅಥವಾ ಪಾರಮಾರ್ಥಿಕ ಸಾಧನೆಯಲ್ಲಿ ಇದ್ದರೇನು, ಎರಡೂ ತ್ಯಾಜ್ಯವೇ. ನಾನು ಯಾರೆಂಬುದನ್ನು ಮೊದಲು ತಿಳಿಯಬೇಕು. ಅಂದರೆ ಪರಮಾತ್ಮನು ಯಾರೆಂಬುದು ತಾನಾಗಿಯೇ ತಿಳಿಯುತ್ತದೆ. ಇಬ್ಬರ ಸ್ವರೂಪವು ಒಂದೇ ಆಗಿರುತ್ತದೆ. ಅಂದರೆ ಇಬ್ಬರೂ ಒಂದೇ ಆಗಿರುತ್ತಾರೆ. ಪರಮಾತ್ಮನು ನಿರ್ಗುಣನಾಗಿರುತ್ತಾನೆ. ಅವನನ್ನು ತಿಳಿಯಲು ನಾವು ನಿರ್ಗುಣರಾಗಬೇಕಾಗುತ್ತದೆ. ಆದ್ದರಿಂದ ನಾವು ದೇಹ ಬುದ್ಧಿ ಬಿಡಬೇಕಾಗುತ್ತದೆ. ಯಾವುದಾದರೊಂದು ವಿಷಯವನ್ನು ನಾವು ತಿಳಿಯುತ್ತೇವೆ ಎಂದರೆ ನಮಗೆ ಆ ವಸ್ತುವಿನೊಂದಿಗೆ ತದಾಕಾರ ಬೇಕಾಗುತ್ತದೆ, ತದಾಕಾರವಾಗಬೇಕಾಗುತ್ತದೆ.
ಅದರ ಹೊರತಾಗಿ ತಿಳಿಯಲು ಆಗುವುದೇ ಇಲ್ಲ. ಆದ್ದರಿಂದ ಭಗವಂತನನ್ನು ತಿಳಿದುಕೊಳ್ಳುವುದಕ್ಕಾಗಿ ನಾವು ಪರಮಾತ್ಮ ಸ್ವರೂಪರಾಗಬೇಡವೇ? ಇದನ್ನೇ ಸಾಧು ಆಗಿ ಸಾಧುವನ್ನು ಗುರುತಿಸುವುದು ಅಥವಾ ಶಿವೋ ಭೂತ್ವಾ ಶಿವಂಯಜೇತ್ ಎಂದು ಅನ್ನುತ್ತಾರೆ. ಯಾವುದೇ ವಸ್ತುವಿನ ಆಕಾರವು ನಮಗೆ ಪ್ರಾಪ್ತವಾಗಬೇಕಾದರೆ ನಮ್ಮಲ್ಲಿ ಆ ವಸ್ತುವಿನ ಅನುರೂಪ ಸಂಸ್ಕಾರಗಳು ಇರಬೇಕಾಗುತ್ತದೆ. ಆ ಸಂಸ್ಕಾರಗಳು ಆ ವಸ್ತುವಿನ ಆಘಾತ ಪ್ರತ್ಯಾಘಾತ ರೂಪದಿಂದ ನಿರ್ಮಾಣವಾಗುತ್ತವೆ. ಅನಂತರ ಆ ವಸ್ತುವಿನ ಜ್ಞಾನವಾಗುತ್ತದೆ. ಆದ್ದರಿಂದ ಪರಮಾತ್ಮ ಸ್ವರೂಪಕ್ಕೆ ವಿರುದ್ಧವಾದ ಎಲ್ಲ ಸಂಸ್ಕಾರಗಳನ್ನು ಹೊಡೆದು ಹೊಡೆದು ಹಾಕಿ ನಾವು ನಮ್ಮ ಅಂತಃಕರಣವನ್ನು ಪೋಷಕ ಸಂಸ್ಕಾರಗಳಿಂದ ತುಂಬಬೇಕು. ನಾವು ಸಾಧನೆ ಮಾಡಿ ನಮ್ಮ ಅಂತಃಕರಣವನ್ನು ನಿಷ್ಪಾಪಗೊಳಿಸಿಕೊಂಡರೆ ನಮಗೆ ಜಗತ್ತಿನಲ್ಲಿ ಪಾಪ ಕಾಣುವುದೇ ಇಲ್ಲ. ದೇವರ ಗುಣ ಹಾಗೂ ರೂಪದಿಂದ ಅವನ ಗುಣ ಹಾಗೂ ರೂಪಗಳು ಪ್ರಾಪ್ತವಾಗಬಹುದು. ಆದರೆ ಅವನ ನಾಮದಿಂದ ಅವನು ಹೇಗೆ ಇರುತ್ತಾನೆಯೋ ಹಾಗೆ ಸಂಪೂರ್ಣವಾಗಿ ಪ್ರಾಪ್ತವಾಗುತ್ತಾನೆ. ಆದ್ದರಿಂದಲೇ ನಾಮವು ಶ್ರೇಷ್ಠ ಸಾಧನವಾಗಿರುತ್ತದೆ. ನಾವು ಭಗವಂತನ ನಾಮದಲ್ಲಿಯೇ ಇರಬೇಕು. ಅದರಲ್ಲಿಯೇ ಜೀವನದ ಸರ್ವ ಸುಖಗಳು ಸಮಾವೇಶವಾಗಿರುತ್ತವೆ. ಇದಕ್ಕಿಂತ ಬೇರೆ ಏನು ಸಂಪಾದಿಸುವುದಿರುತ್ತದೆ? ನಾನು ಸುಖದ ಶೋಧ ಮಾಡಿದೆನು, ನನಗೆ ಅದು ಪ್ರಾಪ್ತವಾಯಿತು. ಆದ್ದರಿಂದ ನಾನು ನಿಮಗೆ ಅದರ ನಿಶ್ಚಿತ ಮಾರ್ಗವನ್ನು ಹೇಳುತ್ತೇನೆ. ಆ ಮಾರ್ಗವೆಂದರೆ ಭಗವಂತನ ಅನುಸಂಧಾನ. ನಾನು ಅತ್ಯಂತ ಸಮಾಧಾನ ಹೊಂದಿರುವೆ, ಅದರಂತೆ ನೀವು ಸಮಾಧಾನ ಹೊಂದಿರಿ. ನಾನು ಪ್ರಾರಂಭದಲ್ಲಿ ಹೇಳಿದ್ದನ್ನೇ ಈಗ ಕೊನೆಗೂ ಹೇಳುತ್ತೇನೆ. ನೀವು ಹೇಗೇ ಇರಬಹುದು, ಆದರೆ ಭಗವಂತನ ನಾಮವನ್ನು ಬಿಡಬೇಡಿರಿ. ನಮ್ಮಿಂದ ಸಾಧ್ಯವಿದ್ದಷ್ಟು ನಾಮವನ್ನು ತೆಗೆದುಕೊಳ್ಳಬೇಕು. ಸಾಧ್ಯವಾಗದ ವಿಷಯದಲ್ಲಿ ಭಗವಂತನೇ ಹೊಣೆಗಾರನಾಗಿರುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.